ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ತಮ್ಮನೇಲಿ ನೋಡಿದ್ರೇ ಗೊತ್ತಾಗ್ತಿರ್ಬೋದು ನಾನು ಯಾವ ವಿಷಯದ ಬಗ್ಗೆ ಮಾತಾಡೋದಕ್ಕೋಸ್ಕರ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಹೌದು, 2012ರಲ್ಲಿ ನಡೆದಂತಹ ಸೌಜನ್ಯ ಕೇಸ್ ಬಗ್ಗೆ ನಾನು ಮಾತಾಡಲಿಕ್ಕೋಸ್ಕರ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಯಾವುದೇ ರೀತಿ ಸವಿಸ್ತಾರವಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ, ಸ್ವಲ್ಪ ವಿಷಯದ ಬಗ್ಗೆ ಮಾತಾಡೋದಕ್ಕೋಸ್ಕರ. ಯಾಕೆಂದರೆ ಸುಮಾರಷ್ಟು ಯೂಟ್ಯೂಬರ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೀವು ಈ ವಿಷಯದ ಬಗ್ಗೆ ಮಾತಾಡಿರೋದನ್ನು ನೋಡಿರ್ಬೋದು. ಸೊ ಸೌಜನ್ಯ ಒಂದು ಹತ್ಯೆ ನಡೆದ್ಬಿಟ್ಟು ಹೆಚ್ಚು ಕಡಿಮೆ ಒಂದು 13 ವರ್ಷಗಳೇ ಆಯಿತು. 13 ವರ್ಷಗಳಾದರೂ ಕೂಡ ಆ ಒಂದು ವಿಷಯ ಇನ್ನೂವರೆಗೂ ಆ ವಿಷಯಕ್ಕೆ ಅಥವಾ ಆ ಒಂದು ಕೇಸ್ಗೆ ನ್ಯಾಯ ಸಿಕ್ಕಿಲ್ಲ. ಸೊ ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಸೌಜನ್ಯ ಕೇಸ್ ಏನಾಗಿತ್ತು ಅಂತ. ನಾನು ಸ್ವಲ್ಪ ಒಂದು ಕಥೆಯನ್ನು ಹೇಳ್ತೀನಿ. ಸೌಜನ್ಯ ಅಂತ ಒಬ್ಬ ಹುಡುಗಿ, ಹೆಚ್ಚು ಕಡಿಮೆ ನಮ್ಮ ವಯಸ್ಸಿನವರೇ. ಸೊ ಅವರು ಕಾಲೇಜ್ ಹೋಗಿರ್ತಾರೆ ನವಂಬರ್ 9ನೇ ತಾರೀಕು ಕಾಲೇಜ್ ಹೋಗ್ತಾರೆ. ಮಧ್ಯಾಹ್ನದವರೆಗೂ ಕಾಲೇಜ್ ಮುಗಿಸ್ಕೊತಾರೆ. ಅದಾದಮೇಲೆ ಅಲ್ಲಿಂದ ಬಸ್ ಹತ್ಬಿಟ್ಟು ಅವರ ಮನೆಯಿಂದ ಸ್ವಲ್ಪ ಹತ್ತಿರದಲ್ಲಿರುವಂಥ ಒಂದು ಬಸ್ ಸ್ಟಾಪ್ಗೆ ಬಂದು ಇಳೀತಾರೆ. ಆ ಬಸ್ ಸ್ಟಾಪಿಂದ ಅವರ ಮನೆ ಹೆಚ್ಚು ಕಡಿಮೆ 20ರಿಂದ 30 ನಿಮಿಷ ನಡ್ಕೊಂಡು ಹೋಗಬೇಕು. ಹಾಗಾಗಿ ಬಸ್ ಇಳಿದ ಮೇಲೆ ಅವರು ನಡ್ಕೊಂಡು ಬರ್ತಾರೆ. ಆ ನಡ್ಕೊಂಡು ಬರೋ ಸಂದರ್ಭದಲ್ಲಿ ಇನ್ನೇನು 10 ನಿಮಿಷ ನಡ್ಕೊಂಡು ಹೋದರೆ ಅವ್ರ ಮನೆ ಸಿಗುತ್ತೆ. ಆ ಒಂದು 10 ನಿಮಿಷದ ಹಿಂದೆ ಅವರು ಕಣ್ಮರೆ ಆಗ್ತಾರೆ. 7 ಗಂಟೆ 7:30 ಸಮಯದಲ್ಲಿ ಅವರ ಅಪ್ಪ ಅಮ್ಮ ಇಷ್ಟು ಲೇಟ್ ಆದರೂ ಕೂಡ ಅವರ ಮಗಳು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರ ಫ್ರೆಂಡ್ ಸರ್ಕಲ್ನೆಲ್ಲ ಫೋನ್ ಮಾಡಿಬಿಟ್ಟು ವಿಚಾರಿಸ್ತಾರೆ. ಅವರೆಲ್ಲರೂ ಹೇಳೋದೊಂದೇ, ಕಾಲೇಜಿಂದ ಅವರು ಬಸ್ ಹತ್ಕೊಂಡು ಬಂದರು, ನಿಮ್ಮ ಬಸ್ ಸ್ಟಾಪ್ಗೂ ಕೂಡ ಇಳಿದಿದ್ದಾರೆ ಅಂತ ಹೇಳ್ಬಿಟ್ಟು. ಇದಿಷ್ಟೇ ಗೊತ್ತಿರೋದು ಪ್ರತಿಯೊಬ್ಬರಿಗೂ ಕೂಡ. ಇದಾದಮೇಲೆ ಅಪ್ಪ ಅಮ್ಮ ತುಂಬ ಭಯ ಪಟ್ಕೊಂಡು ಎಲ್ಲ ಕಡೆ ಹುಡುಕ್ತಾರೆ, ಇದು ಸಿಗಲ್ಲ. ಇದರಿಂದಾಗಿ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೂಡ ಕೊಡ್ತಾರೆ. ಕಂಪ್ಲೇಂಟ್ ಕೊಡೋಕ್ಕೆ ಹೋಗ್ತಾರೆ. ಕಂಪ್ಲೇಂಟ್ ಕೊಡೋಕ್ಕೆ ಹೋದಾಗ ಅಲ್ಲಿ ಇರುವಂತಹ ಪೊಲೀಸ್ ಏನು ಹೇಳ್ತಾರೆ, ಕಳೆದೋಗಿ 2-3 ಗಂಟೆಗೆಲ್ಲ ನಾವು ಕಂಪ್ಲೇಂಟ್ ತೊಗೊಳಕ್ಕಾಗಲ್ಲ, ಹಾಗಾಗಿ 24 ಗಂಟೆ ಆಗಬೇಕು, ನೀವು ಬೆಳಗ್ಗೆ ಬನ್ನಿ, ಅಲ್ಲಿವರೆಗೂ ಅವ್ರ ಮನೆಗೆ ಬಂದರೆ ಸರಿ, ಇಲ್ಲಾಂದರೆ ಬೆಳಗ್ಗೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ. ಸೊ ಮಳೆ ಆ ರಾತ್ರಿಯಲ್ಲಿ ಮಳೆ ಕೂಡ ಬರ್ತಿರುತ್ತೆ. ಹಾಗಾಗಿ ಅವರ ಅಪ್ಪ ಅಮ್ಮ ಮನೆಗೆ ಹೋಗ್ತಾರೆ. ಮರುದಿನ ಬೆಳಗ್ಗೆ ಅಂದರೆ 10ನೇ ತಾರೀಕು ಸೊ ಅವರ ರಿಲೇಷನ್ನು ಮತ್ತು ಊರಿನ ಜನ ಎಲ್ಲ ಸೇರಿಕೊಂಡು ಮತ್ತೆ ಸೌಜನ್ಯನ ಹುಡ್ಕೊಳ್ಳೋಕೆ ಹೋಗ್ತಾರೆ. ಹುಡ್ಕೋದಕ್ಕೆ ಹೋದಾಗ ಸ್ವಲ್ಪ ಅವ್ರ ಮನೆಯಿಂದ ಒಂದು 10 ನಿಮಿಷ ನಡ್ಕೊಂಡು ಹೋದರೆ 10 ನಿಮಿಷ ಆ ದಾರಿಯಲ್ಲಿ ಸೌಜನ್ಯ ಸಿಗ್ತಾರೆ. ಸೌಜನ್ಯ ಯಾವ ರೀತಿಯಾಗಿ ಸಿಗ್ತಾರೆ ಅಂದರೆ ನೋಡೋದಕ್ಕೆ ವಿಚಿತ್ರ. ಅವರು ಹೆಣವಾಗಿ ಸಿಗ್ತಾರೆ. ಹೆಣವಾಗಿ ಅಷ್ಟೇ ಅಲ್ಲ, ತುಂಬ ವಿಚಿತ್ರವಾಗಿ ಅವರು ಸತ್ತೋಗಿರ್ತಾರೆ.
ಅವರ ಒಂದು ID card ಮತ್ತು ವೇಲಿನಿಂದ ಅವರ ಕೈಯನ್ನು ಕಟ್ಟಿರ್ತಾರೆ. ದೇಹದ ಪ್ರತಿ ಭಾಗಕ್ಕೂ ತುಂಬಾ ಬಲವಾದಂತಹ ಏಟುಗಳು ಬಿದ್ದಿರುತ್ತೆ. ಅವ್ರು ಹೊಡೆಯೋ ಏಟಿಗೆ ಅಥವಾ ಅವ್ರು ಮಾಡಿರುವಂತಹ ಕೃತ್ಯಕ್ಕೆ ಅವರ ಎದೆ ಭಾಗದ ಮೂಳೆಗಳು ಕೂಡ ಮುರಿದೋಗಿರುತ್ತೆ. ತುಂಬ ವಿಚಿತ್ರ ಅನಿಸಿದ್ದು ಏನು ಅಂದರೆ, ಅವರ ಒಂದು ಪ್ರೈವೇಟ್ ಪಾರ್ಟ್ಗೆ ಮಣ್ಣನ್ನು ಹಾಕಿರ್ತಾರೆ. ಸೊ ಅವರ ಮೈ ಮೇಲೆ ಸರಿಯಾದ ಬಟ್ಟೆ ಕೂಡ ಇರಲ್ಲ. ಸೊ ನಮಗೆ 13 ವರ್ಷ ಆಯಿತು ಈ ಕೇಸ್ ನಡೆದ್ಬಿಟ್ಟು. ನಮಗೆ ಕೇಳಿದ್ರೇ ಮೈಯೆಲ್ಲ ಜುಮ್ ಅನಿಸುತ್ತೆ. ಬಟ್ ಅವರ ಅಪ್ಪ ಅಮ್ಮ, ಅವರ ಮನೆಯಲ್ಲಿರುವಂಥವರು, ಅವರ ಫ್ಯಾಮಿಲಿಯವರು ಇದನ್ನು ಹೇಗೆ ಅಕ್ಸೆಪ್ಟ್ ಮಾಡ್ಕೋಬೇಕು? ಇದಾದಮೇಲೆ ಪೊಲೀಸರು ಬರ್ತಾರೆ, ಎಲ್ಲ ನೋಡ್ತಾರೆ. ಅದಾದಮೇಲೆ ಕೇಸ್ ಆಗುತ್ತೆ. ಸೊ ಕೇಸ್ ಆದಮೇಲೆ ಮರುದಿನವೇ ಆರೋಪಿ ಸಿಗ್ತಾರೆ. ಮರುದಿನ ಆರೋಪಿ ಸಿಗ್ತಾರೆ. ಆ ಆರೋಪಿ ಮೆಂಟಲಿ ಅವರು ಒಂದು ಸ್ಟೆಬಲ್ ಇಲ್ಲದೆ ಇರೋವಂಥವ್ರು. ಸೊ ಆ ವ್ಯಕ್ತಿನ ಅರೆಸ್ಟ್ ಮಾಡ್ತಾರೆ. ಆ ವ್ಯಕ್ತಿಗೆ ಚಿತ್ರಹಿಂಸೆ ಕೊಡ್ತಾರೆ. ಆ ಒಂದು ಮೆಂಟಲಿ ಸ್ಟೆಬಲ್ ಇಲ್ಲದೆ ಇರೋಂತಹ ವ್ಯಕ್ತಿ ಮೇಲೆ ತುಂಬಾ ಹಲ್ಲೆ ಮಾಡಿ ಆ ಒಂದು ನೀನೇ ಒಂದು ಈ ಕೃತ್ಯವನ್ನು ಮಾಡಿದಿ ಅಂತ ಒಪ್ಕೋ ಅಂತ ಕೂಡ ಹೇಳ್ತಾರೆ. ಅದಾದಮೇಲೆ ಹಾಗೋ ಹೀಗೋ ಕಾನೂನಿನ ಪ್ರಕಾರ ಅವರು ಕೂಡ ನಿರಪರಾಧಿ ಅಂತ ಆಗುತ್ತೆ. ಸೊ ಅವರು ರಿಲೀಸ್ ಆಗ್ತಾರೆ. ಅವರು ನಿರಪರಾಧಿ ಅಂತ ರಿಲೀಸ್ ಆದಮೇಲೆ ಹಾಗಿದ್ರೆ ಅಪರಾಧಿ ಯಾರು? ಒಂದು ಕ್ವಶನ್ ಮಾರ್ಕ್ ಬೀಳುತ್ತೆ. ಇದಾದಮೇಲೆ ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ನಿಷ್ಠಾವಂತ ವ್ಯಕ್ತಿಗಳೇನು ಮಾಡ್ತಾರೆ, ಈ ಕೇಸ್ ಬಗ್ಗೆ ಸುಮಾರಷ್ಟು ವಿಷಯಗಳನ್ನು ಕಲೆಕ್ಟ್ ಮಾಡ್ತಾರೆ. ಆವಾಗ ನಿಜವಾದ ಅಪರಾಧಿಗಳು ಯಾರು ಅಂತ ಗೊತ್ತಾಗುತ್ತೆ. ಆದರೂ ಎಷ್ಟೇ ಆ ವ್ಯಕ್ತಿಗಳ ಬಗ್ಗೆ ಇವರೇ ಅಪರಾಧಿ ಅಂತ ಹೇಳಿದ್ರು ಕೂಡ ಕೆಲವೊಬ್ಬರು ಒಪ್ಕೊಳ್ಳೋದಿಲ್ಲ. ಏಕೆಂದರೆ ಅವರು ತುಂಬ ಒಂದು ಪ್ರಭಾವಿ ವ್ಯಕ್ತಿಗಳಾಗಿರುತ್ತಾರೆ ಆ ಕೃತ್ಯವನ್ನು ಮಾಡಿರುವಂಥ ವ್ಯಕ್ತಿಗಳು. ನೀವು ಸಮೀರ್ ಅವರ ಒಂದು ಫುಲ್ ವಿಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ ನಿಜವಾದ ಅಪರಾಧಿಗಳು ಯಾರು, ಆ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿಬಿಟ್ಟು. ಪ್ರಭಾವಿ ವ್ಯಕ್ತಿಗಳೇ ಈ ರೀತಿಯಾದಂತಹ ಒಂದು ಸೌಜನ್ಯ ಕೃತ್ಯವನ್ನು ಮಾಡಿದ್ದಾರೆ ಅಂದರೂ ಕೂಡ ಅವರು ಇದುವರೆಗೂ ಅರೆಸ್ಟ್ ಆಗಿಲ್ಲ, ಅವರಿಗೆ ಶಿಕ್ಷೆ ಆಗಿಲ್ಲ. ಸೊ ಇದರಿಂದಾನೇ ಅನಿಸುತ್ತೆ ಸುಮಾರಷ್ಟು ದಿನಗಳಿಂದ ಈ ಒಂದು ವಿಷಯ ಓಡಾಡ್ತಾನೆ ಇದೆ, ಈ ಒಂದು ಕೇಸ್ ಮುಂದೆ ಹೋಗ್ತಾನೆ ಇದೆ. ಇದು ಆದಷ್ಟು ಬೇಗ ಈ ಸೌಜನ್ಯ ಕೇಸ್ಗೆ ಒಂದು ಮುಕ್ತಿ ಸಿಗಲಿ, ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರು ಎಂಥ ದೊಡ್ಡ ವ್ಯಕ್ತಿಗಳೇ ಆಗಿದ್ದರು ಅವರಿಗೆ ಶಿಕ್ಷೆ ಆಗಲಿ. ನಾನು ಆ ಮಂಜುನಾಥ ಸ್ವಾಮಿಲಿ ಬೇಡ್ಕೊಳ್ಳೋದಂದೇ, ಆ ಒಂದು ಕೃತ್ಯ ಎಸಗಿದಂಥ ಎಂಥ ವ್ಯಕ್ತಿಗಳೇ ಆಗಿರಲಿ, ಆದಷ್ಟು ಬೇಗ ಅವರಿಗೆ ಶಿಕ್ಷೆ ಆಗಲಿ, ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆಯವರಿಗೆ ನ್ಯಾಯ ಸಿಗಲಿ ಅಂತ ಹೇಳಿಬಿಟ್ಟು. ಮೇ ಬಿ ಆ ಒಂದು ಮಂಜುನಾಥ ಸ್ವಾಮಿ ಇರೋದ್ರಿಂದನೇ ಅನಿಸುತ್ತೆ ಇದುವರೆಗೂ ಆ ಕೇಸು ಮುಚ್ಚಾಕಕ್ಕಾಗ್ತಿಲ್ಲ. ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಆ ಕೇಸನ್ನು ಎತ್ತಿ ಹಿಡಿತಾನೇ ಇದ್ದಾರೆ. ನಿಜವಾಗ್ಲೂ ಆದಷ್ಟು ಬೇಗ ಸೌಜನ್ಯ ಕೇಸ್ಗೆ ಒಂದು ಮುಕ್ತಿ ಸಿಗಲಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಯಾರ್ಯಾರು ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ದಾರೋ ಅವರಿಗೆಲ್ಲರಿಗೂ ನನ್ನ ದೊಡ್ಡ ಸಲ್ಯೂಟ್. ಅದರಲ್ಲಿ ಸಮೀರಣ್ಣ ನಿಜವಾಗ್ಲೂ ತುಂಬ ಅಂದರೆ ತುಂಬ ಧೈರ್ಯ ಬೇಕು ನಿಮ್ಮ ಥರ ವಿಡಿಯೋ ಮಾಡೋದಕ್ಕೆ.
So thank you, thank you so much ಅಣ್ಣ, ನೀವು ಆ ವಿಡಿಯೋ ಮಾಡಿದ್ದಕ್ಕೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.